ಫೋನ್ ಮಾಡಿ ಮೊನ್ನೆ ಜಗದೀಶ್ ಶೆಟ್ಟರ್ ಅವ್ರು ಬಂದಾರು ಅಂತ ಹೇಳಿದ ಕೂಡಲೇ ಅವ್ರಿಗೆ ಒಂದು ದಿವಸ ಭೇಟಿಯಾಗಿ ಬರ್ತಾನೆ ರೀ. ನಾ ಅಲ್ಲಿ ಹೋಗಿ ಟೈಮ್ ಇತ್ತಾರ ಬರ್ತಾನೆ, ಇಲ್ಲಾಂದ್ರೆ ಇಲ್ಲ ಅದು ರಮೇಶ್ ಅವರು ಬಂದಾರ, ಅದಕ್ಕೆ ಒಂದು ದಿವಸ ಗಡ್ಬಡಿ ಮಾಡಿ ಬರುತ್ತೆ. ಅವ್ರಿಗೆ ಮೊನ್ನೆ ಹಂಗೆ ಪತ್ರ ಕೊಟ್ಟಿದ್ದು ಸಿಗಕ್ಕಿಲ್ಲ. ನಿಮ್ಮ ಜವಾಬ್ದಾರಿ ಅದ, ನಮ್ಮ ಸಂಸದರಿದ್ದಾರೆ ನೀವು. ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಅದಾರ, ಕೇಂದ್ರದ ಸಾಕಷ್ಟು ಪ್ರಭಾವಿ ಮಂತ್ರಿಗಳದಾರ, ಕಾಗೇರಿ ಅವ್ರು ನಮ್ಮ MP ಅವ್ರು ಅದಾರ, ಇಲ್ಲೇ ಪ್ರಿಯಾಂಕಾ ಅವ್ರಿಗೆ ಅದಾರ, ಅವ್ರಿಗೂ ಕೂಡ ಒಂದು ಪತ್ರ ಕೊಟ್ಟಿದ್ದು ನಾ. ತಾವೆಲ್ಲರೂ ಕೂಡ್ಕೊಂಡ ಇದನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ನೀವು ಧಾರವಾಡಕ್ಕೂ ನೀರು ಒಯ್ಬೇಕು, ನಾವು ಬೇಡ ಅನ್ನಂಗಿಲ್ಲ. ಧಾರವಾಡಕ್ಕೆ ನೀರು ಒಯ್ದೇವು ನಾವು. ಸುಜಿತ್ ಅವರು ಧಾರವಾಡಕ್ಕೆ ಒಯ್ಯಾಕ ಎಳ್ಳಷ್ಟು ವಿರೋಧಿಲ್ಲ, ನಮ್ದ ಅದು ಮಾರ್ಗ ಅದಾವ. ಅದಕ್ಕೆ ಮೊದಲೇ ಅಧಿವೇಶನ ನಡೆದಾಗ ಪೂಜೆ ಅವರ ಮೊದಲೇ ಅಧಿವೇಶನ ನಡೆದಾಗ ಅತಿ ಮಳೆ ಇತ್ತು. ಆ ಮಾದಾಯದೊಳಗೆ ಹೋಗಿ ನಾನಾ ಜಿಲ್ಲಾ ಮಂತ್ರಿ, ಈಶ್ವರಪ್ಪ ಅವರು ಇರಿಗೇಷನ್ ಮಿನಿಸ್ಟರ್ ಇದ್ದರು, ಯಡಿಯೂರಪ್ಪ ಅವ್ರು ಬಂದರು, ಮಾನ್ಯ ಮುಖ್ಯಮಂತ್ರಿಗಳು ಬರೋಕ್ಕಾಗಲಿಲ್ಲ, ಬೇರೆ ಕಾರಣ ಬೆಂಗಳೂರೊಳಗಿದ್ರು, ಕುಮಾರಸ್ವಾಮಿ ಅವರು ಬರೋಕ್ಕಾಗಲಿಲ್ಲ. ಅದನ್ನ ಮಾಡಿ ಅವಾಗ ಪೂಜೆ ಮಾಡಿದ್ದೀವಿ. ಇಲ್ಲಿಂದ ಅನೇಕ ಸರ್ಕಾರಗಳು ಆದದ್ರ ಬುದ್ಧಿಯವರ ಕಾಂಗ್ರೆಸ್ ಮಿಶ್ರ ಸರ್ಕಾರ ಇತ್ತು, ಈಗ 3 ಸಲ ಮೋದಿ ಸರ್ಕಾರನೂ ಬಂದದ. ಬರೀ ಕೆಲವು ಎಲ್ಲ ಕಟಿಂಗ್ ಆಗಿ ಹೋಗ್ಯದ್ರಿ. ಅವ್ರು 7 TMC ಕುಡಿ ನೀರು ಕೇಳಿದೆವು, ಕುಡಿ ನೀರು ಎಲ್ಲೂ ಸಹಿತ ತಕರಾರು ಮಾಡಕ್ ಬರಂಗಿಲ್ಲ ಇವತ್ತು. ಆದ್ರೆ ಗೋವಾ ಸರ್ಕಾರ ಇವತ್ತು ತಕರಾರು ಮಾಡಿದೆ ಅಷ್ಟಕ್ಕೆ 7 TMC ನೀರಿಗೆ ಇವತ್ತು. ಈಗ ಇನ್ನೂ ಒಂದು ಪ್ರಶ್ನೆ ಉದ್ಭವತದ, ಪತ್ರಕರ್ತರು ಇದನ್ನ ಬೇಕಾಗಿಲ್ಲ, ಬರಿಬೇಕಾಗಿಲ್ಲ ಈ ವಿಷಯ ನಾ ಹೇಳೋದನ್ನ ಆಂತರಿಕವಾಗಿ ನೀವು ಇಲ್ಲಿ ಅವ್ರದ್ರ ನೀರು ಕುಡಿಯಾಕತ್ತೀರಿ, ತಾವು ಅದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಾಗಿದೆ. ನಾವು ಇದನ್ನ ಜೋರ್ಲೆ ಎತ್ತಿದಾಗ ನಿಮ್ಮ ಜಿಲ್ಲೆದಾಗ ನೀವು ನೀರು ಕೊಡಾಕತ್ತಿಲ್ಲ, ನಾವು ಗೋವಾದವ್ರಿಗೆ ಹೆಂಗೆ ಕೊಡಬೇಕು, ಮಹಾರಾಷ್ಟ್ರದವ್ರು ನಾವು ಹೆಂಗೆ ನೀರು ಕೊಡಬೇಕು ಅನ್ನೋಂಥ ಪ್ರಶ್ನೆನೂ ಬರ್ತದೈತೆ. ಅದು ಪತ್ರಕರ್ತರು ಅದನ್ನ ಬದಿಗಿಟ್ಟ ಇವತ್ತ ನಮ್ಮ ಹಿತದೃಷ್ಟಿಯಿಂದ ಅದನ್ನ ಬಾಜುಕಿಟ್ಟ ಈ ರೀತಿ ಬರ್ತದೆ. ಈ ಹೋರಾಟದನು ಒಂದು ಎರಡನೇ ವಿಷಯನೂ ಹಿಂಗೆ ಅದ ರೀ, ಅದು ಇರ್ಲ, ಅದು ಇದ್ರೂ ಅದನ್ನೇನು ಬಿಡಬೇಕಾಗಿಲ್ಲ, ನಾವು ಮಾಡ್ಬೇಕಾಗೈತೆ ಹೋರಾಟ ಇವತ್ತು. ನಮ್ಮ ಮನೆಯೂ ಕೂಡ ಸುಜಿತ್ ಅವ್ರದ್ದು ನೋಡಿನ ಒಂದು ದಿವ್ಸ ನಾನು ಒಂದು ಪತ್ರಿಕಾ ಪರಿಷತ್ ಮಾಡಿ, ನನಗೇನು ರೈತ ಸಂಘಟನೆ ಕೆಲವು ಪ್ರಮುಖರು ಅವರು ಇವ್ರಿಗೆಲ್ಲ ಕರೆದು ಮಾತಾಡಿ ಒಂದು ಪ್ರೆಸ್ ಮಾಡಿ DC ಅವ್ರ ಮುಖಾಂತರ ಸರ್ಕಾರಕ್ಕೆ ತಿಳಿಸೋ.